ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ಸಂಖ್ಯಾಶಾಸ್ತ್ರ. ಇದರಲ್ಲಿ ಈಗಾಗಲೇ ನಾವು ಅಭ್ಯಾಸ 13.3 ನೋಡ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 3ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 4 ಬಿಡಿಸೋಣ. ಒಂದು ಗಿಡದ 40 ಎಲೆಗಳ ಉದ್ದಗಳನ್ನು ಸಮೀಪದ ಮಿಲಿಮೀಟರ್ಗೆ ಸರಿಯಾಗುವಂತೆ ಅಳತೆ ಮಾಡಿದೆ ಮತ್ತು ಪಡೆದ ದತ್ತಾಂಶಗಳನ್ನು ಕೆಳಗಿನ ಕೋಷ್ಟಕದಲ್ಲಿ ಪ್ರತಿನಿಧಿಸಿದೆ. ಇಲ್ಲಿ ಕೋಷ್ಟಕವನ್ನು ಕೊಟ್ಟಾರ, ಒಂದು ಉದ್ದ ಮಿಲಿಮೀಟರ್ಗಳಲ್ಲಿ ಕೊಟ್ಟಾರು, ನೆಕ್ಸ್ಟು ಎಲೆಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 118ರಿಂದ 126 ಉದ್ದವಿರುವ ಎಲೆಗಳ ಸಂಖ್ಯೆ ಎಷ್ಟಿದೆ ಅಂದರೆ 3. 127ರಿಂದ 135 ಉದ್ದವಿರುವ ಎಲೆಗಳ ಸಂಖ್ಯೆ 5. 136ರಿಂದ 144 ಉದ್ದವಿರುವ ಎಲೆಗಳ ಸಂಖ್ಯೆ 9. 145ರಿಂದ 153 ಉದ್ದವಿರುವ ಎಲೆಗಳ ಸಂಖ್ಯೆ 12. 154ರಿಂದ 162 ಉದ್ದವಿರುವ ಎಲೆಗಳ ಸಂಖ್ಯೆ 5. 163ರಿಂದ 171 ಉದ್ದವಿರುವ ಎಲೆಗಳ ಸಂಖ್ಯೆ 4. 172ರಿಂದ 180 ಉದ್ದವಿರುವ ಎಲೆಗಳ ಸಂಖ್ಯೆ 2. ಈ ರೀತಿ ಒಂದು ಕೋಷ್ಟಕವನ್ನು ಕೊಟ್ಟಾರೆ. ನೆಕ್ಸ್ಟ್ ಇಲ್ಲಿ ಏನು ಮಾಡಂತ ಇದ್ದಾರೆ ಅಂದರೆ ಎಲೆಗಳ ಉದ್ದಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಮತ್ತೆ ಇನ್ನೊಂದು ಸುಳುಹು ಕೊಟ್ಟಿದ್ದಾರೆ. ಮಧ್ಯಾಂಕವನ್ನು ಕಂಡುಹಿಡಿಯಲು ದತ್ತಾಂಶಗಳನ್ನು ನಿರಂತರ ವರ್ಗಾಂತರಗಳಿಗೆ ಬದಲಾಯಿಸುವ ಅಗತ್ಯವಿದೆ, ಏಕೆಂದರೆ ಸೂತ್ರವು ನಿರಂತರ ವರ್ಗಾಂತರಗಳಿಗೆ ಮಾತ್ರ ಸರಿಹೊಂದುತ್ತದೆ. ಹಾಗಾಗಿ ವರ್ಗಾಂತರಗಳು 117.5ರಿಂದ 126.5, ನೆಕ್ಸ್ಟು 126.5ರಿಂದ 135.5, ಅದೇ ರೀತಿ 171.5 ರಿಂದ 180.5ಕ್ಕೆ ಬದಲಾಗುತ್ತವೆ. ಈ ಒಂದು ನಾವು ಸುಳುವನ್ನು ಉಪಯೋಗಿಸಿಕೊಂಡು ಪ್ರಶ್ನೆ ಸಂಖ್ಯೆ 4 ಬಿಡಿಸಬೇಕು. ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ನಾನು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಈ ವರ್ಗಾಂತರವನ್ನು ಅವರು ಇಲ್ಲಿ ಕೊಟ್ಟಂತಹ ಸುಳಿವಿಗೆ ಅನುಗುಣವಾಗಿ ಈ ರೀತಿ ವರ್ಗಾಂತರವನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟು ಆವೃತ್ತಿ ಎಫ್ ಅನ್ನು ಬರ್ಕೊಂಡಿದ್ದೀನಿ. ಈ ಎಫ್ ಅನ್ನು ಅಷ್ಟು ಕೂಡಿಸಿದಾಗ ನಮಗೆ ಎನ್ ಈಕ್ವಲ್ ಟು 40 ಬರುತ್ತದೆ. ನೆಕ್ಸ್ಟ್ ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕಂದ್ರೆ ಸಂಚಿತ ಆವೃತ್ತಿ ಸಿ ಎಫ್ ಅನ್ನು ನಾವು ಕಂಡುಹಿಡಿಬೇಕು. ಅದನ್ನ ಒಂದು ಕೋಷ್ಟಕ ಹಾಕೋಣ. ಇವಾಗ ಇದು ಎಫ್ 3 ಇದೆ, ಫಸ್ಟಿಗೆ 3 ಅಂತ ಬರ್ಕೋಬೇಕು. ಇವಾಗ 3 + 5 ಅಂದರೆ 8, 8 + 9 ಅಂದರೆ 17, 17 + 12 ಅಂದರೆ 29, 29 + 5 ಅಂದರೆ 34, 34 + 4 ಅಂದರೆ 38, 38 + 2 ಅಂದರೆ 40. ಅಂದರೆ ನಮ್ಮದು ಆನ್ಸರು ಕರೆಕ್ಟ್ ಆಯಿತು. ಇದು 40 ಇದೆ, ಇಲ್ಲಿ 40 ಬಂತು. ಇವಾಗ ನೆಕ್ಸ್ಟು ಎನ್ ಈಕ್ವಲ್ ಟು 40 ಇದೆ. ಎನ್ ಬೈ 2 ಈಕ್ವಲ್ ಟು ಏನಾಗುತ್ತೆ? 40 ಡಿವೈಡೆಡ್ ಬೈ 2 ಅಂದರೆ 25. ಇದು ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಬರ್ತದೆ ಅಂತೇಳಿ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿ, ಇಲ್ಲಿ 17 ಇದೆ, 29 ಇದೆ. ಅಂದರೆ ಈ ಒಂದು ವರ್ಗಾಂತರದಲ್ಲಿ ನಮ್ದು ಮಧ್ಯಾಂಕ ಬರುತ್ತದೆ. ಹಾಗಾಗಿ ಇದೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ಒಂದು ವರ್ಗಾಂತರದಲ್ಲಿ ಕೆಳಮಿತಿ ಎಲ್ ಈಕ್ವಲ್ ಟು ಏನಿದೆ? 144.5 ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಎಲ್ ಈಕ್ವಲ್ ಟು 144.5 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಫ್ ಈ ಥರ ಮಧ್ಯಾಂಕದ ವರ್ಗಾಂತರ ಏನಾಗುತ್ತೆ? ಆವೃತ್ತಿ ಎಫ್ 12 ಆಗುತ್ತೆ. ಇಲ್ಲಿ ಎಫ್ ಈಕ್ವಲ್ ಟು 12 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ಸಂಚಿತ ಆವೃತ್ತಿಯ ಹಿಂದಿನ ಸಂಚಿತ ಆವೃತ್ತಿ ಏನಾಗಿರ್ತೈತೆ ಅಂದ್ರೆ ನಾವಿಲ್ಲಿ ತಗೋಬೇಕು ಸಿ ಎಫ್ ಅಂತೇಳಿ. ಹಾಗಾಗಿ ಸಿ ಎಫ್ ಈಕ್ವಲ್ ಟು 17 ಅಂತ ಬರ್ಕೊಂಡಿದ್ದೀನಿ. ಇವೆರಡು ವರ್ಗಾಂತರದಲ್ಲಿ ವರ್ಗಾಂತರದ ಗಾತ್ರ ಏನಿದೆ ಅಂದರೆ 9 ಆಗುತ್ತದೆ. ಇವಾಗ ಇವು ಎಲ್ಲ ಬೆಲೆಗಳನ್ನು ನಾವು ಮಧ್ಯಾಂಕದ ಸೂತ್ರದಲ್ಲಿ ಹಾಕೋಣ. ಮಧ್ಯಾಂಕದ ಸೂತ್ರ ಏನಿದೆ ಅಂದರೆ ಮಧ್ಯಾಂಕ equal to L plus into bracket N divided by 2 minus C F divided by F bracket close into H ಅಂತ ಹೇಳೈತಿ. ಇವಾಗ ಬೆಲೆಗಳನ್ನು ಆದೇಶಿಸಿದಾಗ 144.5 ಪ್ಲಸ್ ಎನ್ ಡಿವೈಡೆಡ್ ಬೈ 2 ಅಂದರೆ 20 ಮೈನಸ್ ಸಿ ಎಫ್ ಅಂದರೆ 17 ಡಿವೈಡೆಡ್ ಬೈ ಎಫ್ ಅಂದರೆ 12 ಇದೆ. Next bracket close into H ಅಂದರೆ 9 ಇದೆ. ಇಲ್ಲಿ ನಾವು ಇದನ್ನ ಕ್ಯಾನ್ಸಲ್ ಮಾಡೋಣ. ಇಲ್ಲಿ 3 ಮೂರಲೆ 9 ಮಾಡೀನಿ, 3 ನಾಲ್ಕಲೆ 12. ನೆಕ್ಸ್ಟ್ ಏನಾಗುತ್ತಂದರೆ 144.5 ಪ್ಲಸ್ 20ರೊಳಗೆ 17 ತೆಗೆದ್ರೆ ಏನು ಉಳಿತು? 3 ಉಳಿತು. ಈ 3 ಇಂಟು 3 ಅಂದರೆ 9 ಆಯಿತು. ನೆಕ್ಸ್ಟು ಡಿವೈಡೆಡ್ ಬೈ ಇಲ್ಲಿ ಏನು ಓದಿದೆ? 4 ಓದಿದೆ. ಇವಾಗ ಇದನ್ನ ಮತ್ತೆ ಭಾಗಿಸಿದೋಣ. 4 ಒಂದಲೇ 4, 4 ಎರಡಲೇ 8 ಆಯಿತು, 1 ಉಳಿತು. ಇಲ್ಲಿ ಪಾಯಿಂಟ್ ಕೊಡಂತಲೇ ಎಷ್ಟಾಯಿತು? 10 ಆಯಿತು. ಮತ್ತೆ 4 ಎರಡಲೇ 8, 10 8 ಹೋದರೆ 2 ಉಳಿತು, 4 ಐದಲೇ 20 ಆಯಿತು. ಅಂದರೆ ಇಲ್ಲಿ ಈಕ್ವಲ್ ಟು 144.5 ಪ್ಲಸ್ ಇದೇನಾಗುತ್ತೆ? 2.25 ಆಗುತ್ತೆ. ಇವಾಗ ಇವೆರಡನ್ನ ಕೂಡಿಸಿದಾಗ ನಮಗೆ 146.75 ಆಗುತ್ತದೆ. ಅಂದರೆ ಎಲೆಗಳ ಉದ್ದಗಳ ಮಧ್ಯಾಂಕ ಈಕ್ವಲ್ ಟು 146.75 ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 5. ಕೆಳಗಿನ ಕೋಷ್ಟಕವು 400 ನಿಯಾನ್ ಬಲ್ಬ್ಗಳ ಬಾಳಿಕೆಯ ವಿತರಣೆಯನ್ನು ನೀಡುತ್ತಿದೆ. ಇದರಲ್ಲಿ ಒಂದು ಕೋಷ್ಟಕ ಕೊಟ್ಟಿದ್ದಾರೆ, ಬಾಳಿಕೆ ಗಂಟೆಗಳಲ್ಲಿ ಮತ್ತು ಬಲ್ಬ್ಗಳ ಸಂಖ್ಯೆ. 1500ರಿಂದ 2000ರವರೆಗೆ ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 14, 2000ರಿಂದ 2500 ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 56, 2500ರಿಂದ 3000 ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 60, 3000ರಿಂದ 3500 ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 86, 3500ರಿಂದ 4000 ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 74, 4000ರಿಂದ 4500ರವರೆಗೆ ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 62, ನೆಕ್ಸ್ಟು ಅದೇ ರೀತಿ 4500ರಿಂದ 5000ದವರೆಗೆ ಬಾಳಿಕೆ ಬರುವ ಬಲ್ಬ್ಗಳ ಸಂಖ್ಯೆ 48. ಅಂದರೆ ಇದನ್ನ ಬಾಳಿಕೆ ಅಂದರೆ ಇನ್ನು ಗಂಟೆಗಳಲ್ಲಿ ಕೊಟ್ಟಿದ್ದಾರೆ. ಇವಾಗ ನಾವು ಏನು ಮಾಡಬೇಕಂದ್ರೆ ಬಲ್ಬ್ನ ಬಾಳಿಕೆಯ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಇದು ಏನಾಗಿರ್ತದೆ ಅಂದರೆ ವರ್ಗಾಂತರ ಆಗಿರುತ್ತದೆ. ನೆಕ್ಸ್ಟ್ ಇದು ಬಲ್ಬ್ಗಳ ಸಂಖ್ಯೆ ಏನಾಗಿರ್ತದೆ ಅಂದರೆ ಆವೃತ್ತಿ ಎಫ್ ಆಗಿರುತ್ತದೆ. ನಾವು ಮಧ್ಯಾಂಕವನ್ನು ಕಂಡುಹಿಡಿಬೇಕಂದ್ರೆ ಸಂಚಿತ ಆವೃತ್ತಿ CF ಅನ್ನು ಕಾಲಮನ್ನು ಹಾಕೋಬೇಕು. ಅದನ್ನ ಯಾವ ರೀತಿ ಹಾಕೋದಂತೇಳಿ ನೋಡೋಣ. ಎಫ್ ಫಸ್ಟ್ಗೆ ಎಷ್ಟಿರುತ್ತೆ CF ಅನ್ನು ಅದನ್ನೇ ಬರ್ಕೋಬೇಕು. ನೆಕ್ಸ್ಟು ಈ 14 ಪ್ಲಸ್ 56 ಮಾಡಿದಾಗ 70 ಆಗತ್ತೆ. ನೆಕ್ಸ್ಟು 70 ಪ್ಲಸ್ 60 ಅಂದರೆ 130, 130 ಪ್ಲಸ್ 86 ಅಂದರೆ 216, 216 ಪ್ಲಸ್ 74 ಅಂದರೆ 290, 290 ಪ್ಲಸ್ 62 ಅಂದರೆ 352, 352 ಪ್ಲಸ್ 48 ಅಂದರೆ 400. ಅವ್ರಿಲ್ಲಿ ಕೊಟ್ಟಿದ್ದಾರೆ ಎನ್ ಎಷ್ಟಿದೆ ಅಂದರೆ 400 ಇದೆ. ಇವಷ್ಟು ಎಫ್ ಅನ್ನು ಆವೃತ್ತಿಯನ್ನು ಕೂಡಿಸಿದ್ರೆ ನಮಗೆ ಎನ್ ಈಕ್ವಲ್ ಟು 400 ಬರುತ್ತೆ. ಇಲ್ಲಿ CF ಲಾಸ್ಟಿಗೆ ಎಷ್ಟು ಬಂದಿದೆ? 400 ಬಂದಿದೆ. ಅಂದರೆ ನಾವು ಕೂಡಿಸಿದ್ದು ಕರೆಕ್ಟ್ ಇದೆ. ಇವಾಗ ಎನ್ ಈಕ್ವಲ್ ಟು 400 ಇದೆ. ಎನ್ ಡಿವೈಡೆಡ್ ಬೈ 2 ಅಂದರೆ ಎಷ್ಟು ಆಗುತ್ತೆ? 200 ಆಗುತ್ತೆ. ನಮಗಿಲ್ಲಿ ಮಧ್ಯಾಂಕದ ಸೂತ್ರ ಗೊತ್ತಿದೆ. ಇಲ್ಲಿ ಎನ್ ಡಿವೈಡೆಡ್ ಬೈ 2 ಅಂದರೆ 200 ಬಂತು. ಅಂದರೆ ಮಧ್ಯಾಂಕ ಎಲ್ಲಿದೆ ಅಂತೇಳಿ ನೋಡ್ಕೋಬೇಕು ನಾವು ಇವಾಗ. 200 ಅಂದರೆ ಇಲ್ಲಿ 130 ಇದೆ, ಇಲ್ಲಿ 216 ಇದೆ. ಅಂದರೆ ಈ ಒಂದು ವರ್ಗಾಂತರದಲ್ಲಿ ಮಧ್ಯಾಂಕ ನಮಗೆ ಸಿಗುತ್ತದೆ. ಅಂದರೆ ಇಲ್ಲಿ ನಾನು ಇದನ್ನೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ವರ್ಗಾಂತರದ ಕೆಳಮಿತಿ ಏನಾಗುತ್ತಾ? ಎಲ್ ಈಕ್ವಲ್ ಟು ಏನಾಗುತ್ತಾ? 3000. ಹಾಗಾಗಿ ಇಲ್ಲಿ ನಾನು ಎಲ್ ಈಕ್ವಲ್ ಟು 3000 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ ವರ್ಗಾಂತರದ ಆವೃತ್ತಿ ಏನಾಗಿದೆ? 86 ಆಗಿದೆ. ಹಾಗಾಗಿ ಇಲ್ಲಿ ಎಫ್ ಈಕ್ವಲ್ ಟು 86 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು CF ಏನಾಗಿರ್ತದೆ ಅಂದರೆ ಈ ವರ್ಗಾಂತರವಿರುವ ಸಂಚಿತ ಆವೃತ್ತಿಯ ಹಿಂದಿನ ಸಂಚಿತ ಆವೃತ್ತಿ ಆಗಿರುತ್ತದೆ. ಅಂದರೆ 130 ಆಗುತ್ತದೆ. ನೆಕ್ಸ್ಟು ವರ್ಗಾಂತರದ ಗಾತ್ರ ಏನಿದೆ ನೋಡಿ, 3500 ಒಳಗೆ 3000 ತೆಗೆದ್ರೆ ಎಷ್ಟಾಗುತ್ತೆ? 500 ಆಗುತ್ತೆ. ಅಂದರೆ ವರ್ಗಾಂತರ ಗಾತ್ರ ಎಚ್ ಈಕ್ವಲ್ ಟು 500 ಆಗುತ್ತದೆ. ಇವಾಗ ಮಧ್ಯಾಂಕದ ಸೂತ್ರ ನಿಮಗೆ ಆಲ್ರೆಡಿ ಗೊತ್ತಿದೆ. ಮಧ್ಯಾಂಕ equal to L plus into bracket N divided by 2 minus CF divided by F bracket close into H. ಇವಾಗ ಇದರಲ್ಲಿ ಎಲ್ಲ ಬೆಲೆಗಳನ್ನ ಆದೇಶಿಸೋಣ. ಎಲ್ ಅಂದರೆ 3000 ಪ್ಲಸ್ ಎನ್ ಡಿವೈಡೆಡ್ ಬೈ 2 ಅಂದರೆ 200 ಮೈನಸ್ CF ಅಂದರೆ 130 ಡಿವೈಡೆಡ್ ಬೈ ಎಫ್ ಅಂದರೆ 86, ಇಲ್ಲಿ ಇಂಟು ಎಚ್ ಅಂದರೆ 500 ಇದೆ. ಇವಾಗ ಇದನ್ನು ನಾವು ಸಿಂಪ್ಲಿಫೈ ಮಾಡೋಣ.
ಇಲ್ಲಿ ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರಾಗತ್ತೆ. ನೆಕ್ಸ್ಟು ಎರಡು ಎರಡಲೆ ನಾಲ್ಕು, ಒಂದು ಉಳಿತು, ಹತ್ತೈತು, ಎರಡು ಐದಲೆ 10, ಈ 0 0. ನೆಕ್ಸ್ಟು 3000 ಪ್ಲಸ್ ಇಲ್ಲಿ 200ರಲ್ಲಿ 130 ಹೋದ್ರೆ ಇಲ್ಲಿ ಉಳಿತು 70 ಉಳಿತು. 70 ಇಂಟು 250 ಮಾಡಿದಾಗ ನಮಗೆ 17,500 ಬರುತ್ತದೆ. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? 43 ಇದೆ, ಹಾಗಾಗಿ 43 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 3000 ಪ್ಲಸ್ ಈ 17,500ನ್ನು 43ರಿಂದ ಭಾಗಿಸಿದಾಗ ನಮಗೆ 406.976 ಬರುತ್ತದೆ. ನೆಕ್ಸ್ಟ್ ನಾವು ಈ 3000ನ್ನು 406.976ಕ್ಕೆ ಕೂಡಿಸಿದಾಗ ನಮಗೆ ಮಧ್ಯಾಂಕ ಈಕ್ವಲ್ ಟು 3406.98 ಬರುತ್ತದೆ. ಆದ್ದರಿಂದ ನಾವು ಏನಂತ ಹೇಳ್ಬೋದು ಅಂದರೆ, ಬಲ್ಬ್ನ ಬಾಳಿಕೆಯ ಮಧ್ಯಾಂಕ ಈಕ್ವಲ್ ಟು 3406.98 ಗಂಟೆಗಳಂತೇಳಿ ಹೇಳ್ಬೋದು. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 5 ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.